ಆ ರೈತರ ಪಂಪ್ ಸೆಟ್ ಇದು ಊರನ್ ಕರೆಂಟ್ ಪಂಪ್ ಸೆಟ್ ಏನು ತೊಂದರೆ ಆಗೈತಿ ಇಲ್ಲಿ? ಆ ನೋಡಪ್ಪ, ನಿಮ್ಮ ಸೆಕ್ಷನ್ ಆಫೀಸರ ಒಟ್ಟ ಅಟೆಂಡ್ ಮಾಡೋದಿಲ್ಲ ಅಂತ. ಯಾರದಾರ ಸೆಕ್ಷನ್ ಆಫೀಸರ? ಆ ನೋಡಪ್ಪ, ಈ ರೀತಿ ಆದ್ರೆ ನಡೆಯಂಗಿಲ್ಲ. ನೀವು ಎಷ್ಟು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ನಾವು ಸರ್ಕಾರ ರೈತರಿಗೆ ಮಾತು ಕೊಟ್ಟಿವಿ, ಆ ಪ್ರಕಾರ ಕೊಡ್ಬೇಕಾಗತ್ತೆ. ಇಲ್ಲಿ ನಿರಂತರ ತೊಂದರೆ ಐತೆ ಅಂತ ಬಂದು ಇಲ್ಲಿ ನೋಡೋದಿಲ್ಲ, ಅವ ಸೆಕ್ಷನ್ ಆಫೀಸರ್ ಫೋನ್ ಎತ್ತೋದಿಲ್ಲ, ನೀನು ಫೋನ್ ಎತ್ತೋದಿಲ್ಲ. ಮತ್ತೆ ಜನರು ಏನು ಮಾಡ್ಬೇಕು ಸಾರ್ವಜನಿಕರು?
ಸರ್, ಒಂದ್ ದಿವಸನೂ ಒಟ್ಟ ಊರಿಗೆ ಬಂದೇ ಇಲ್ಲ ಅವ್ರು.
ನೋ ನೋ ನೋ, ನೀನು ಇಮಿಡಿಯೇಟ್ ಬಾ, ಬಂದು ಇಲ್ಲಿ ಏನಾಗಿದೆ ನೋಡೋದು, ಸರಿಪಡಿಸೋದು. ನಿಮ್ಮ ಸೆಕ್ಷನ್ ಆಫೀಸರ್ ನೀವು ಕೂಡ ಬಂದು ನಾನು ನಾಳೆ ಕಂಪ್ಲೇಂಟ್ ಬರಬಾರ್ದ, ಮುಂಜಾನೆ ಅಂತ ಹೇಳ್ತೀನಿ. ನಾನು ನಿಮ್ಮ ಮ್ಯಾಗ ಕ್ರಮಕ್ಕೆ ಬರಿತೀನಿ. ನಾನು ಈ ರೀತಿ ಮಾಡಿದ್ರೆ ಅಂದ್ರೆ ನೀವೆಲ್ಲ ಸೆಕ್ಷನ್ ಆಫೀಸರ್ಸು ನೀವೆಲ್ಲ ಕೂಡಿ
ನಿಮಗೆ ಹೇಳಿದ್ರೆ ಬೇಕಾದ್ರೆ ಹೇಳೋದಾರ.
ಬಂದು ನಾಳೆಗೆ ಬಂದ ಈಗ ಇವತ್ತು ಬಂದು ಅಟೆಂಡ್ ಮಾಡ್ರಿ. ಆಯ್ತು, ಬೆಳಗ್ಗೆ ಬಂದು ಅದು ಏನಾಗಿದೆ ಸರಿ ಮಾಡಿ ಹೋಗ್ಬೇಕಾ ನನಗೆ? ಸರಿ ಮಾಡಿ ನನಗೆ ಫೋನ್ ಹಚ್ಬೇಕು ನೀನು.
ಆದಂತ ಈಗ
ಓಕೆ, ಸರಿ. ಆ ರೈತರ ಪಂಪ್ ಸೆಟ್ ಇದು ಊರನ್ ಕರೆಂಟ್ ಪಂಪ್ ಸೆಟ್ ಏನು ತೊಂದರೆ ಆಗೈತಿ ಇಲ್ಲಿ? ಆ ನೋಡಪ್ಪ, ನಿಮ್ಮ ಸೆಕ್ಷನ್ ಆಫೀಸರ ಒಟ್ಟ ಅಟೆಂಡ್ ಮಾಡೋದಿಲ್ಲ ಅಂತ. ಯಾರದಾರ ಸೆಕ್ಷನ್ ಆಫೀಸರ? ಆ ನೋಡಪ್ಪ, ಈ ರೀತಿ ಆದ್ರೆ ನಡೆಯಂಗಿಲ್ಲ. ನೀವು ಎಷ್ಟು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ನಾವು ಸರ್ಕಾರ ರೈತರಿಗೆ ಮಾತು ಕೊಟ್ಟಿವಿ, ಆ ಪ್ರಕಾರ ಕೊಡ್ಬೇಕಾಗತ್ತೆ. ಇಲ್ಲಿ ನಿರಂತರ ತೊಂದರೆ ಐತೆ ಅಂತ ಬಂದು ಇಲ್ಲಿ ನೋಡೋದಿಲ್ಲ, ಅವ ಸೆಕ್ಷನ್ ಆಫೀಸರ್ ಫೋನ್ ಎತ್ತೋದಿಲ್ಲ, ನೀನು ಫೋನ್ ಎತ್ತೋದಿಲ್ಲ. ಮತ್ತೆ ಜನರು ಏನು ಮಾಡ್ಬೇಕು ಸಾರ್ವಜನಿಕರು?
ಸರ್, ಒಂದ್ ದಿವಸನೂ ಒಟ್ಟ ಊರಿಗೆ ಬಂದೇ ಇಲ್ಲ ಅವ್ರು.
ನೋ ನೋ ನೋ, ನೀನು ಇಮಿಡಿಯೇಟ್ ಬಾ, ಬಂದು ಇಲ್ಲಿ ಏನಾಗಿದೆ ನೋಡೋದು, ಸರಿಪಡಿಸೋದು. ನಿಮ್ಮ ಸೆಕ್ಷನ್ ಆಫೀಸರ್ ನೀವು ಕೂಡ ಬಂದು ನಾನು ನಾಳೆ ಕಂಪ್ಲೇಂಟ್ ಬರಬಾರ್ದ, ಮುಂಜಾನೆ ಅಂತ ಹೇಳ್ತೀನಿ. ನಾನು ನಿಮ್ಮ ಮ್ಯಾಗ ಕ್ರಮಕ್ಕೆ ಬರಿತೀನಿ. ನಾನು ಈ ರೀತಿ ಮಾಡಿದ್ರೆ ಅಂದ್ರೆ ನೀವೆಲ್ಲ ಸೆಕ್ಷನ್ ಆಫೀಸರ್ಸು ನೀವೆಲ್ಲ ಕೂಡಿ
ನಿಮಗೆ ಹೇಳಿದ್ರೆ ಬೇಕಾದ್ರೆ ಹೇಳೋದಾರ.
ಬಂದು ನಾಳೆಗೆ ಬಂದ ಈಗ ಇವತ್ತು ಬಂದು ಅಟೆಂಡ್ ಮಾಡ್ರಿ. ಆಯ್ತು, ಬೆಳಗ್ಗೆ ಬಂದು ಅದು ಏನಾಗಿದೆ ಸರಿ ಮಾಡಿ ಹೋಗ್ಬೇಕಾ ನನಗೆ? ಸರಿ ಮಾಡಿ ನನಗೆ ಫೋನ್ ಹಚ್ಬೇಕು ನೀನು.
ಆದಂತ ಈಗ.
ಓಕೆ, ಸರಿ.